ಜನಮನ ಸೆಳೆದ ಕುದುರೆ ಗಾಡಿ, ಎತ್ತಿನ ಗಾಡಿ ಶರ್ಯತ್ತು. ಹೌದು, hukkeri ತಾಲೂಕಿನ ನಾಗನೂರು ಕೇಡಿ ಗ್ರಾಮದ ಶ್ರೀ ಭಾವೇಶ್ವರಿ ದೇವಿ ಜಾತ್ರೆಯ ನಿಮಿತ್ತ ಎತ್ತಿನ ಗಾಡಿ ಹಾಗೂ ಜನರಲ್ ಕುದುರೆ ಗಾಡಿಯ ಷರತ್ತು ಆಯೋಜಿಸಲಾಗಿತ್ತು. ಷರತ್ತುಗಳಿಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಆಪ್ತ ಸಹಾಯಕ ದಯಾನಂದ್ ಪಾಟೀಲ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ವಿಲಾಸ್ ಪಾಟೀಲ್ ಹಾಗೂ ಗ್ರಾಮದ ಮುಖಂಡರಿಂದ ಚಾಲನೆ ನೀಡಲಾಯಿತು. ಕುದುರೆ ಹಾಗೂ ಎತ್ತಿನ ಗಾಡಿ ಸ್ಪರ್ಧೆ ಜನಮನ ಸೆಳೆದವು. ಸ್ಪರ್ಧೆ ವೀಕ್ಷಿಸಲು karnataka, ಮಹಾರಾಷ್ಟ್ರದ ಸಾವಿರಾರು ಜನ ಆಗಮಿಸಿದ್ದರು. ಎತ್ತು ಮತ್ತು ಕುದುರೆ ಗಾಡಿ ವೇಗದ ಓಟದ ಸ್ಪರ್ಧೆ ನೋಡುಗರನ್ನ ರೋಮಾಂಚಿತಗೊಳಿಸಿತು. ನೆರೆದ ಜನರು ಕೂಗಾಟ, ಚೀರಾಟ, ಸಿಳ್ಳೆಗಳಿಂದ ಕುದುರೆ ಎತ್ತುಗಳ ಓಟ ಮತ್ತಷ್ಟು ಹೆಚ್ಚಿಸಿ ಕ್ರೀಡಾ ಪ್ರೇಮಿಗಳನ್ನ ರಂಜಿಸಿದ್ರು. ಷರತ್ತಿನಲ್ಲಿ karnataka, ಮಹಾರಾಷ್ಟ್ರ ರಾಜ್ಯದ ಕುದುರೆ, ಎತ್ತಿನ ಗಾಡಿಗಳು ಭಾಗವಹಿಸಿದ್ದವು. ವಿಜೇತರಿಗೆ ಬಹುಮಾನ ಮತ್ತು ಡಾಲ್ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ್ ದೇಸಾಯಿ, ಈರಣ್ಣ ದೇಸಾಯಿ, ಮಹಾನಿಂಗ ಶಿರಗುಪ್ಪಿ, ರಮೇಶ್ ಪಾಟೀಲ್, ಕಾಶಪ್ಪ ಅಗಸರ್, ಭರತ್ ದಾದಾ, ಮಾರುತಿ ಮಗ್ದುಮ್, ಮನ್ಸೂರ್ ಲೋಕಾಪುರ್, ಗಣಪತಿ ಕಾಂಬಳೆ, ಸಂಜು ಮಾಡವಾಲಿ, ಶ್ರೀಧರ್ ಭುಯಿಂಬರ್, ಸಚಿನ್ ಪಾಟೀಲ್, ಭಾವು ಪಾಟೀಲ್, ಭೈರು ಭುಯಿಂಬರ್, ದಾದಾ ಪಾಟೀಲ್, ರಾಜು ಪವಾರ್, ಅರುಣ್ ಪಾಟೀಲ್ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.